ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Bagalkot ಜಿಲ್ಲೆಯ ಬೀಳಗಿ ತಾಲೂಕಿನ ಕೋಲೂರು ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಡಿ ಎಚ್ ಅಂಗಡಿ ಅಮಾನತು. ಅಟಲ್ ಟಿಂಕರಿಂಗ್ ಲ್ಯಾಬ್ಗೆ ಬಂದ ಅನುದಾನವನ್ನು 16,16,000 ರೂಪಾಯಿಗಳನ್ನು ದುರ್ಬಳಕೆ ಮತ್ತು ಕರ್ತವ್ಯ ಲೋಪ. ಈ ಮುಖ್ಯ ಶಿಕ್ಷಕ ಯಾರ ಗಮನಕ್ಕೆ ತರದೆ 10 ಲಕ್ಷ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಪಾಂಡಪ್ಪ ಹರಿಜನ್ ದೂರು ಆರೋಪ ಮತ್ತು ಶ್ರೀಶೈಲ್ ಬರಗುಂಡಿ ಆರೋಪ ಮಾಡಿದ್ದಾರೆ. ನೋಡಿ ವೀಕ್ಷಕರೇ, Ditta Guri news, ಬಾಗಲಕೋಟೆ.
ಜಿಲ್ಲೆಯ ಬೀಳಗಿ ತಾಲೂಕಿನ ಕೋಲೂರು ಗ್ರಾಮದ ಹೈಸ್ಕೂಲ್ ಶಾಲೆಯಲ್ಲಿ ಅಕ್ರಮವಾಗಿರುವ ಮಾಹಿತಿ ಹಕ್ಕಿನಲ್ಲಿ ಶ್ರೀಶೈಲ್ ಹುಚ್ಚಪ್ಪ ಬರಗುಂಡಿ ಸಾಕಿನ್ ನಾಗರಾಳ ಇವರು ಬಯಲಿಗೆ ತಂದಿದ್ದಿರುತ್ತದೆ. ಇದರ ಮುಂದಿನ ಎಲ್ಲ ವಿವರಣೆಗಳನ್ನು ಪಾಂಡಪ್ಪ ಹರ್ಜನ್ ಅವರು ಹೇಳುತ್ತಾರೆ.
ಚಲೋ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕೋಲೂರು ಆರ್ಸಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಕೋಲೂರು ಬೀಳಗಿ ತಾಲೂಕಿನಲ್ಲೇ ಈ ಶಾಲೆ ನಂಬರ್ 1 ಆಗಿದೆ ಇದೆ. ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಡಿ ಎಚ್ ಅಂಗಡಿಯವರು 2016ರಲ್ಲಿ ಆಗಮಿಸಿರ್ತಾರೆ. ಅವರು ಸುಮಾರು 8 ವರ್ಷಗಳಿಂದ ಶಾಲೆಯಲ್ಲಿ ಅನೇಕ ಭ್ರಷ್ಟಾಚಾರಗಳನ್ನು ಮಾಡುತ್ತಾ ಬಂದಿದ್ದಾರೆ. ಯಾರಾದರೂ ಕೇಳಿದರೆ ಅವ್ರ ಮೇಲೆ ಏನು ಅನ್ನೋದಪ್ಪ ಅಂದ್ರೆ, ಇಲ್ಲರಿ ನಾ ಏನೂ ಮಾಡಿಲ್ಲ. ಮತ್ತು ತದನಂತರ ಇವ್ರು ಇರ್ತಾರಲ್ಲ ಶಾಲೆ ಮೇಲುಸ್ತುವಾರಿ, ಅವ್ರು ಏನಾದರೂ ಕೇಳಿದ್ರೆ ಅವ್ರಿಗೆ ಸರಿಯಾಗಿ ಮಾಹಿತಿ ಕೊಡೋಂಗಿಲ್ಲ. ಅದಾದ ನಂತರ ನಾ ಏನು ಮಾಡಿದೆ, ಮಾಹಿತಿ ಹಕ್ಕಿನಲ್ಲಿ ಇವ್ರು ಏನಾರು ಮಾಡಿದಾರೆ ಅಂತ ಕೇಳಬೇಕಂತ ಮಾಡಿದ್ರೆ ನಾನು ಕೇಳಿದೆ, ನನಗೆ ಸರಿಯಾಗಿ ಮಾಹಿತಿ ಕೊಡಲಿಲ್ಲ ಅವರು. ತದನಂತರ ನಾ ಏನು ಮಾಡಿದೆ, ನಮ್ಮ ಸಹೋದ್ಯೋಗಿ ಆದಂಥ ಬರಗುಂಡಿ ಅವ್ರಿಗೆ ಹೇಳಿದೆ, ಸರ್ ನೀವಾದರೂ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ತೆಗೀರಿ, ಅವ್ರು ಏನು ಮಾಡಿದ್ದಾರೆ ನೋಡೋಣ ಅಂತ. ಅವರು ಮಾಹಿತಿ ತೆಗೆದು ನನಗೆ ಕೊಟ್ಟರು. ಆ ಮಾಹಿತಿ ತೆಗೆದು ನೋಡಿದರೆ ಅವರು ಸುಮಾರು 16 ಲಕ್ಷದವರೆಗೆ ಅವ್ಯವಹಾರ ಮಾಡಿದ್ದಾರೆ. ಅವುಗಳನ್ನು ನಾನು SDMC ಅವರ ಗಮನಕ್ಕೆ ತಂದೆ. ಈಗಾಗಲೇ ಈಗ 16 ಲಕ್ಷದ ನಮ್ಮ ಸ್ಕೂಲ್ಗಳಿಗೆ ಬರ್ತಕ್ಕಂಥ ಅಟಲ್ ಲಿಂಕ್ ಲ್ಯಾಬಿಗೆ ಏನು ತಂದಿದ್ದಾರೆ ನೋಡಿ ಅಂತ ಕೇಳಿದೆ. ಅಲ್ಲಿ ನೋಡಿದರೆ ಸರಿಯಾಗಿ ಏನೂ ಇಲ್ಲ. ಭಾಳ ಆದರೆ ಒಂದು 5 ಲಕ್ಷ ರೂಪಾಯಿ ಮೆಟಲ್ಸ್ ಇದೆ. 10 ಲಕ್ಷದವರೆಗೆ ಅವರು ಅವ್ಯವಹಾರ ಮಾಡಿದ್ದಾರೆ. ಆ ವಿಷಯವಾಗಿ ನಾನು ಪ್ರಶ್ನೆ ಮಾಡಿದೆ ಅವರಿಗೆ. SDMC ಅವರು ನಾವು ಪ್ರಶ್ನೆ ಮಾಡಿದ್ವಿ, ಇದೆಲ್ಲ ಅಮೌಂಟ್ ಎಲ್ಲಿ ಹೋಗಿದೆ ಅಂತ. ಇಲ್ಲ, ನಿಮಗಿದು ಈ ಅನುದಾನ ನಿಮಗೆ ಯಾರಿಗೆ ಸಂಬಂಧ ಬರೋದಿಲ್ಲ, ಇದು ಕೇಂದ್ರ ಸರ್ಕಾರದೈತಿ, ಆದ್ದರಿಂದ ಕೇಂದ್ರ ಸರ್ಕಾರಕ್ಕೆ ನಮ್ಗೆ ಅಷ್ಟೇ ಸಂಬಂಧ, ನೀವು ಯಾರು ಈ ಅನುದಾನ ಬಗ್ಗೆ ನೀವು ಪ್ರಶ್ನೆ ಮಾಡುವ ಹಕ್ಕಿಲ್ಲ ಅಂತ ಹೇಳಿಬಿಟ್ರು. ತದನಂತರ ಏನಾಯ್ತಪ್ಪ ಅಂದ್ರೆ, ಓಣಿ ಅಂತ ಸಹ ಶಿಕ್ಷಕರದಾರ, ಆ ಸೈನ್ಸಿಗೆ ಸಂಬಂಧಿಸಿದವರು, ಅವರು ಪಾಠ ಮಾಡೋಕೆ ತಿಂಗಳಿಗೆ 5,000 ಅಂತ ನಿಯೋಜನೆ ಮಾಡಿರ್ತಾರೆ. ಅವ್ರಿಗೆ ಆ ಹಣವನ್ನು ಕೊಡದೆ ತಾವೇ ಲಪ್ಟಾಯಿಸಿದಾರೆ. 1,20,000 ರೂಪಾಯಿ ತಾವೇ ಲಪ್ಟಾಯಿಸ್ಯಾರು. ತದನಂತರ ಇನ್ನೊಬ್ರಿಗೆ ಅಂದ್ರೆ ಬಸವರಾಜ್ ಅಂತ ಅವ್ರಿಗೆ 50,000 ರೂಪಾಯಿ ಖರ್ಚು ಹಾಕಿದ್ದಾರೆ ಅವ್ರ ಹೆಸರಲ್ಲಿ. ಅವರು ಒಮ್ಮೆ ಈ ಲ್ಯಾಬ್ ಬಗ್ಗೆ ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ, ಇಲ್ಲಿ ಬಂದು ಪಾಠ ಪ್ರವಚನವೂ ಮಾಡಿಲ್ಲ. ಅವ್ರ ಹೆಸರಲ್ಲಿ 50 ರೂಪಾಯಿ ಖರ್ಚುಗಳನ್ನ ಹಾಕಿ ಅದನ್ನು ತಾವೇ ಕಿಸೆಗೆ ಹಾಕಿಕೊಂಡಾರೆ. 50,000
ರೂಪಾಯಿಗಳನ್ನು ರಫ್ತಾ ಮಾಡಿರ್ತಾರೆ,
ತಾವೇ ಕಿಸೆಗೆ ಹಾಕಿಕೊಂಡ್ರೆ. ಮತ್ತು ಅನೇಕ ಇಲ್ಲಿ ಕೊಟ್ಟಂಥ ಖರ್ಚು ಏನು ಮಾಡ್ತಾರಪ್ಪ ಅಂದ್ರೆ ಇವರು ಅಡ್ವಾನ್ಸ 25/2/2025ಕ್ಕೆ ಹೆಚ್ಚಾಗ 5 ಲಕ್ಷದವರೆಗೆ ಖರ್ಚು ತೆಗಿತಾರೆ ಅವರು.
ಅಡ್ವಾನ್ಸ್
ಆದರೆ ಅದರ ಇದು ಏನು ಹಚ್ತಾರಪ್ಪ ಅಂದ್ರೆ ಅವರು ವೋಚರ ಆಗಸ್ಟ್ 6ನೇ ತಾರೀಕು ಖರ್ಚಿಂದ ಹಚ್ತಾರೆ ಅವರು.
ಆಗಸ್ಟ್
ಅಂದ್ರೆ ಈ ಥರ ಮಾಡೋದ್ರಿಂದ ಏನಾಕೈತಪ್ಪ ಅಂದ್ರೆ ಈ ವೋಚರ್ಗೂ ಮತ್ತು ಲೆಕ್ಕಕ್ಕೂ ಸಂಬಂಧನ ಇಲ್ಲ.
ಮತ್ತು ಲೆಕ್ಕಕ್ಕೆ
ಇವು ಎಲ್ಲ ಕೊಟ್ಟಿ ಬಿಲ್ಗಳನ್ನು ಸೃಷ್ಟಿಸ್ಯಾರ ಇವರು.
ಅದಕ್ಕೆ ಹೊಂದಾಣಿಕೆ ಇಲ್ಲ,
ಹೀಗೆ ಈ ಥರ ಭ್ರಷ್ಟಾಚಾರ ಮಾಡಿದ್ದಾರೆ ಇವರು.
ಹೊಂದಾಣಿಕೆ ಇಲ್ಲ.
ಈ ವಿಷಯವಾಗಿ ನಾನು ಕೇಳಿದಾಗ ಏನು ಮಾಡ್ತಾರಪ್ಪ ಅಂದ್ರೆ ನನ್ನ ಮೇಲೆ ಮತ್ತು SDMC ಅವ್ರ ಮೇಲೆ ದೂರನ್ನು ಸಲ್ಲಿಸ್ತಾರೆ ಇವರು. ನನ್ನ ಇವರು ಮಾನಸಿಕ ಹಿಂಸೆ ಕೊಡಾಕ್ತಾರೋ, ನನಗೆ ಕಿರುಕುಳ ಕೊಡಾಕ್ತಾರೋ ಮತ್ತು ಇವರು ನನಗೆ ಕಮಿಷನ್ ಬೇಡಾಕ್ತಾರೋ ಅಂತ ಹಿಂಗೆ ಸುಳ್ಳು ಸುಳ್ಳು ಆಪಾದನೆ ಮಾಡಿ ಕೇಸ್ಗಳನ್ನು ದಾಖಲೆ ಮಾಡ್ತಾರೆ ಇವರು.
ನಮ್ಮಿಂದ ಕಮಿಷನ್ ಕೇಳ್ತಾರೆ.
ತದನಂತರ BO ಆಫೀಸ್ನಿಂದ ಏನು ಮಾಡ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಒಂದು ತಂಡ ರಚನೆ ಮಾಡ್ತಾರೆ. ತಂಡ ರಚನೆ ಮಾಡಿ ಶಾಲೆಯಲ್ಲಿ ಏನಾಗಿದೆ ನೋಡಿ ಅಂತ ಕೇಳಿದಾಗ ಅಲ್ಲಿ ಅವಾಗ ಅವ್ರಿಗೆ ಗೊತ್ತಾಗತ್ತೆ ಇವನೇ ಭ್ರಷ್ಟಾಚಾರ ಮಾಡಿದಾನೆ, ಇವನೇ ಸರಿ ಇಲ್ಲ ಅಂತಂದು. ತದನಂತರ ತಾವು ರಿಪೋರ್ಟ್ ಮಾಡಿಕೊಂಡು ಹೋಗಿ ಕೇಸಿಂದ ಉಪನಿರ್ದೇಶಕರಿಗೆ ಮತ್ತು ಆಯುಕ್ತರಿಗೆ ಕಂಪ್ಲೀಟ್ ಮಾಡಿದಾಗ ಇವತರನ್ನು ಅಮಾನತಿನಲ್ಲಿ ಇಡ್ತಾರೆ.
ಕಾನೂನುಬದ್ಧವಾಗಿ ಯಾವ ತಾರೀಕಿಗೆ ಅಮಾನತು ಮಾಡಿದರು?
ಚಾಲು ಮಾಡ್ತೀನಿ. 6/2/2025ರಂದು ಈತನನ್ನು ಅಮಾನತು ಮಾಡುತ್ತಾರೆ. ತದನಂತರ 8ನೇ ತಾರೀಕಿನಿಂದ ಇವ ಸ್ಕೂಲಿನಿಂದ ಹೊರಗೆ ಹೋಗ್ತಾನೆ.
ಅಲ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲನೂ
ಅಲ್ಲಿ ಇರ್ತಕ್ಕಂಥ ಮೂಲ ದಾಖಲೆಗಳು ಅಂದರೆ ಈತನು ಅಪರಾಧ ಮಾಡಿದಂಥ ಮತ್ತು ಇನ್ನುಳಿದ ಹಣಕಾಸು ಇಲಾಖೆಯ ದಾಖಲೆಗಳನ್ನು ಅಲ್ಲಿ ಯಾವುದೂ ಇಟ್ಟಿಲ್ಲ, ಇವು ಎಲ್ಲ ತೊಗೊಂಡು ಹೋಗಿದ್ದಾರೆ ಇವರು.
ಈಗ
ಆದ್ದರಿಂದ ಇವ್ರ ಮ್ಯಾಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತ ನನ್ನ ಮನವಿ ಇದೆ. ಇಂಥ ಯಾವುದೇ ಸ್ಕೂಲ್ಗಳಲ್ಲಿ ಇರಲಕ್ಕ ಹೆಡ್ ಮಾಸ್ಟರ್ ಅಂದ್ರೆ ಒಂದು ಒಳ್ಳೆಯ ಸ್ಕೂಲ ನಡ್ಸ್ಕೊಂಡು ಹೋಗುವಂಥ ಜವಾಬ್ದಾರಿ ಇರ್ತೈತಿ ಇವ್ರು. ಈ ಥರ ಭ್ರಷ್ಟಾಚಾರ ಮಾಡುವುದು ಇದು ಕಾನೂನು ಬಾಹಿರ. ಇಂಥವ್ರು ಕಾನೂನು ರೀತಿಯಿಂದ ಕ್ರಮ ಜರುಗಿಸಿ ಇವ್ರಿಗೆ ಸರ್ಕಾರಕ್ಕಾದಂಥ ನಷ್ಟವನ್ನು ಭರ್ಣ ಮಾಡ್ಕೋಬೇಕು ಇವ್ರು ಮತ್ತೆ
ಬಡ್ಡಿ ಸಮೇತ.
ಬಡ್ಡಿ ಸಮೇತ. ಅಂದಾಗ ಮಾತ್ರ ಇಂಥ ಭ್ರಷ್ಟ ಅಧಿಕಾರಿಗೆ ಏನು ಇನ್ನೊಮ್ಮೆ ಇಂಥವ್ರು ಮಾಡಲ್ದಂಗೆ ಆಕತಿ.
ಮತ್ತು ಇನ್ನೊಂದು SMC ಅಧ್ಯಕ್ಷರಿಗೂ ಎಲ್ಲರಿಗೆ ಧಮಕಿ ಹಾಕ್ತಾರೆ ಇವರು, ನಾ SC ಇದೇನೆ ಅಂತೇಳಿ.
ಹೌದು, SDMC ಅಧ್ಯಕ್ಷರಿಗೂ ಇವ್ರು ಧಮಕಿ ಹಾಕ್ತಾರೆ. ನಾ ಎಸ್ ಸಿದ ಅನ್ನೋ ಕಾರಣಕ್ಕೆ ಎಷ್ಟೋ SDMC ಅವರು ಅವತ್ತು ಮೀಟಿಂಗ್ ದಿನ ಇವು ಏನರ ನಾನು ಜಗಳ ತೆಗಿಯೋಣ ಎಷ್ಟೋ ಮಂದಿ ಬಿಟ್ಬಿಟ್ಟು ಅವತ್ತಿನ ಮೀಟಿಂಗ್ ಸುದೇ ಬಿಟ್ಬಿಟ್ಟು ಹೋಗಿದ್ದಾರೆ ಇವರು.
ಯಾರು ಅವು ರೆಕಾರ್ಡಿಂಗು ಇರುತ್ತವೆ,
ಅವು ದಾಖಲೆಗಳು ನಮ್ಮ ಹತ್ರ ಅದಾವೆ,
ಅವು ಆಗಿದ್ದು ಘಟನೆಗಳು.
ಹೀಗಾಗಿ ಈ ಅಧಿಕಾರಿ ಭಾಳ ಭ್ರಷ್ಟಾಚಾರದಿಂದ ಕೂಡಿದ್ದಾರೆ ಇವರು. DH ಅಂಗಡಿ ಅಂತ,
ಅಮಾನತು ಅಷ್ಟಲ್ಲ,
DH ಅಂಗಡಿ
ಅಷ್ಟಲ್ಲ.
ಈಗಾಗಲೇ ಅಮಾನತು ಮಾಡಿದ್ದಾರೆ. ಇವತನನ್ನು ಶಾಲಾ ಶಿಕ್ಷಣದಿಂದನೇ ಡಿಸ್ಮಿಸ್ ಮಾಡ್ಬೇಕು ಇವನು.
ಡಿಸ್ಮಿಸ್ ನಾವು ಆಗ್ರಹ.
ಇದು ನನ್ನ ಆಗ್ರಹ ಇದು.
ನಮ್ಮ ಹೆಸರು?
ನನ್ನ ಹೆಸರು ಪಾಂಡಪ್ಪ ಹರ್ಜನ್, ಸಾಕಿನ್ ಕೋಲೂರು, ಸಾಮಾಜಿಕ ಹೋರಾಟಗಾರರು.